ನೋಡಿ, ನಾನು ವಿಡಿಯೋ ಮಾಡಕ್ ಬಂದ್ರೆ ಬಸ್ಸಾರು, ಸೊಪ್ಪಿನ ಪಲ್ಯ, ಸೊ ಮುದ್ದೆ ಇಟ್ಕೊಂಡಿದ್ದೀನಿ, ಎರಡು ಮುದ್ದೆ ಆಗೋ ಥರ. ನಾನು ಸ್ನಾನ ಮಾಡ್ಸಕ್. ಅದು ಯಾವ hotel?
Shivaji military hotel, Banashankari.
Mushroom.
ಹಿಂಗೆ ಮಾಡ್ಲಾ ಇವಾಗ?
ಇದು Butterfly Park. Friends, welcome ಬಾ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ನಾನು ವಿಡಿಯೋ ಮಾಡಕ್ ಬಂದ್ರೆ ಬಂದು ಡಿಸ್ಟರ್ಬ್ ಮಾಡ್ತಾನೆ. ಸೊ ಇವತ್ತು ಶುಕ್ರವಾರ ಸಂಜೆ ಟೈಮ್ ಬಂದು 7 ಗಂಟೆ ಆಯಿತು. 7 ಗಂಟೆಯಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಫೀಸ್ ಕೆಲಸ ಇತ್ತು, ಕೆಲಸ ಎಲ್ಲ ಆಯಿತು. ಈ ಹಸ್ಬೆಂಡ್ ಶುಕ್ರವಾರ ಆಗಿರೋದ್ರಿಂದ ಪೂಜೆ ಮಾಡ್ತಾ ಇದ್ದಾರೆ. ಅವ್ರಿಗೂ ಲಾಗೌಟ್ ಮಾಡೋದು 6, 6:30 ಆಗ್ಬಿಡುತ್ತೆ. ತಕ್ಷಿ. ಸೊ ಇವತ್ತು ಸಾಂಬಾರ್ ಏನೂ ಇರಲಿಲ್ಲ, ಸೊಪ್ಪು ತಂದಿದ್ರು. 10-10 ರೂಪಾಯಿ ಇತ್ತು ಅಂತೆ ಕಟ್ಟು. ತುಂಬ ಫ್ರೆಶ್ ಆಗಿತ್ತು. ನನ್ನ ಮಗನೂ ಹಸ್ಬೆಂಡ್ ಹೊರಗಡೆ ಹೋಗಿದ್ರು, ಒಂದು 5 ಕಟ್ಟು ಸೊಪ್ಪು ತಂದ್ಬಿಟ್ಟಿದ್ರು. ದಂಟು ಮತ್ತೆ ಸಬಕಿ ಸೊಪ್ಪು, ಹೀರೆಕಾಯಿನ ಹಾಕ್ಬಿಟ್ಟು ಬಸ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಹಸ್ಬೆಂಡ್ ಪೂಜೆ ಮಾಡ್ತಾ ಇದ್ದಾರೆ, ಬಸ್ಸಾರು ಮಾಡೋಣ ಅಂತ. ಸೊ ಬನ್ನಿ, ತುಂಬ ದಿನ ಆಗ್ಬಿಟ್ಟಿತ್ತು. ನಾನೇನು ಕುಕ್ಕಿಂಗಲ್ಲಿ ಎಕ್ಸ್ಪರ್ಟ್ ಅಂತ ಏನಲ್ಲ, ಬಟ್ ಚೆನ್ನಾಗಿ ಮಾಡ್ತೀನಿ. ಅಮ್ಮನ ಹತ್ರ ರೆಸಿಪಿನ ಕೇಳಿಕೊಂಡು, ಇಲ್ಲಾಂದರೆ ನಾನು ಯೂಟ್ಯೂಬ್ ಚಾನಲ್ ನೋಡಿ. ತುಂಬ ದಿನ ಆಗ್ಬಿಟ್ಟಿತ್ತು ಬಸ್ಸಾರು ಮಾಡಿ. ಸೊ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ತುಂಬಾ ಕೆಲಸ ಇದೆ, ಮಗುಗೆ ಓದಿಸ್ಬೇಕು. ಅವನಿಗೆ ಇವಾಗ ಸ್ಕೂಲಲ್ಲಿ ಅದು ಇದು ಕಾಂಪಿಟೇಷನ್ಸ್ ಬೇರೆ ಇರುತ್ತೆ, ಅದಕ್ಕೆಲ್ಲ ಪ್ರಿಪೇರ್ ಮಾಡಬೇಕು. ವೀಕೆಂಡ್ ಕೆಲಸ ಇದೆ. ಇವ್ನು ನೀನು ಜಾಸ್ತಿ ವೀಡಿಯೋ ಮಾಡೋಕ್ಕೆ ಬಿಡಲ್ಲ. ಸೊ ಬನ್ನಿ, ನಾನು ಡೈರೆಕ್ಟಾಗಿ ಕಿಚನಿಂದನೇ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಉಪ್ಪು ಮತ್ತು ಹೀರೆಕಾಯಿನ ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಸಬ್ಬಕ್ಕಿ ಮತ್ತು ದಂಟನ್ನ ತೊಗೊಂಡಿದ್ದೀನಿ. ಒಂದು ಅರ್ಧ ಕಟ್ ಸಬ್ಬಕ್ಕಿ, ಒಂದು ಅರ್ಧ ಕಟ್ ದಂಟು. ಇದು ಇಲ್ಲಿ ಒಂದು ದೊಡ್ಡ ಹೀರೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹೀರೆಕಾಯಿ ಇತ್ತು ಆಪ್ಷನಲ್ಲು. ಇಲ್ಲಿ ನೋಡ್ಬೋದು, ಬೇಳೆನ ಬೇಯಿಸ್ಕೊಂಡಿದ್ದೀನಿ. ಒಂದು 70 to 80% ಬಂದಮೇಲೆ 2 ಟೊಮೆಟೊ ಹಾಕ್ಕೊತೀನಿ. ಅದ್ರ ಜೊತೆಗೆ ಇಲ್ಲಿ ಹೀರೆಕಾಯಿ ಏನು ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಅದನ್ನು ಹಾಕೊತಾ ಇದ್ದೀನಿ. ಇವಾಗ ಇದಕ್ಕೆ ಸೊಪ್ಪು ಏನು ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಅದನ್ನೆಲ್ಲ ಹಾಕೊತಾ ಇದ್ದೀನಿ. ನಾನು ಸ್ವಲ್ಪ ಸೊಪ್ಪು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. 10-10 ರೂಪಾಯಿ ಅಂದ್ಬಿಟ್ಟು ಹಸ್ಬೆಂಡ್ 5 ಕಟ್ ತಂದಿದ್ರು. ಸೊಪ್ಪು ಸಾರು ತಿಂದು ತುಂಬ ದಿನ ಆಗ್ಬಿಡ್ತಾ, ಬಸರ್ ದಿನ ಕ್ರೇವಿಂಗ್ ಆಗ್ಬಿಟ್ಟಿತ್ತು ತುಂಬ ದಿನ ಆಗಿರೋದ್ರಿಂದ. ಸೊ ಹೀರೆಕಾಯಿ ಇತ್ತು, ಅದಕ್ಕೆ ಹೀರೆಕಾಯಿನ ಹಾಕೊಂಡಿದ್ದೀನಿ. ಅದೇ ಸೊಪ್ಪು ಬೆಂದ್ರೆ ಇಷ್ಟ ಆಗ್ಬಿಡುತ್ತೆ. ಇನ್ನ ಪಾಲಕ್ಕೆಲ್ಲ ತಂದಿದ್ದಾರೆ, ಬಿಡ್ಸಿಕ್ಬೇಕು.
ಬಾಲದ ದೈವ ಶಂಕರನೇ ಪಾರ್ವತಿ ಶಿವ ಪಾರ್ವತಿ ರಮಣ ನಂಬಿದೆ ನಿನ್ನ.
ಇನ್ನು ಮೆಂತ್ಯ, ಪಾಲಕ್ಕು, ಕೊತ್ತಂಬರಿ ಸೊಪ್ಪೆಲ್ಲ ತಂದಿದ್ದಾರೆ. ಆಲೂಗೆಡ್ಡೆ, ಈರುಳ್ಳಿ ಎಲ್ಲ ಅದೆಲ್ಲ ಆಮೇಲೆ ಬಿಡಿಸಿಟ್ಕೊಬೇಕು. ಕಂಪ್ನಿ ಕಡೆಯಿಂದನಾ ಬಸ್ಕೊಂಡ್ಬಿಡ್ತೀನಿ ಇದನ್ನ. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ, ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ ಹಾಕೊತಾ ಇದ್ದೀನಿ. ಸಾಂಬಾರ್ ಸ್ವಲ್ಪ ಮೆಣಸುಕಾಳು. ಕೆಲವ್ರು ಫ್ರೈ ಮಾಡಿ ಹಾಕೋತಾರೆ, ನಾನೇನು ಫ್ರೈ ಮಾಡ್ತಾ ಇಲ್ಲ. ಸ್ವಲ್ಪ ಜೀರಿಗೆ, ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು, ನಮ್ಮನೇಲಿ ಹುಣಸೆಹಣ್ಣು ಕಡಿಮೆನೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಇದಕ್ಕೆ ಏನು ಸೊಪ್ಪು ಬೇಳೆ ಬೇಯಿಸ್ಕೊಂಡಿದ್ದೀನಲ್ಲ ಅದನ್ನು ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಕೊತೀನಿ.
ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ಒಂದೆರಡು ಕಡ್ಡಿ ಕರಿಬೇವು, ಖಾರ ಏನು ರುಬ್ಕೊಂಡಿದ್ದೀನಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ.
ಸ್ವಲ್ಪ ಅರ್ಶಿನ ಹಾಕ್ಕೊತೀನಿ. ಇದಕ್ಕೆ ಏನು ರಸ ಇಟ್ಕೊಂಡಿದ್ನಲ್ಲ ಇದನ್ನ ಹಾಕ್ಕೊತಾ ಇದ್ದೀನಿ. ಇವಾಗ ನೀರು ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಂಡು ಉಪ್ಪು ಹಾಕ್ಕೊಳ್ಳೋದಷ್ಟೇ. ಸ್ವಲ್ಪ ಹಿಂಗೆ ಹಾಕೋತೀನಿ, ಸಾಕಷ್ಟು ಉಪ್ಪು. ರಾಗಿ ಮುದ್ದೆ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು ಬಸ್ಸಾರು ತುಂಬಾ ಟೇಸ್ಟ್ ಆಗಿ ಬಂದಿದೆ. ಟೇಸ್ಟ್ ಮಾಡಿದ್ರೆ ಸೊಪ್ಪಿನ ಪಲ್ಯ ರೆಡಿ ಆಗಿದೆ. ಆಮೇಲೆ ಇಲ್ಲಿ ಮುದ್ದೆಗೆ ಇಕ್ಕಿದ್ದೀನಿ. ಆಯಿತು, ಇದು ಆರಿಸ್ಕೊಂಡ್ಬಿಡ್ತೀನಿ. ಸೊ ತುಂಬ ದಿನ ಆಗ್ಬಿಟ್ಟಿತ್ತು, ಒಂಥರ ಕ್ರೇವಿಂಗ್ ಥರನೇ ಆಗ್ಬಿಟ್ಟಿತ್ತು ಇದನ್ನ ತಿನ್ನಬೇಕು ಅಂತ. ಸೊ ಮುದ್ದೆಗೆ ಇಟ್ಕೊಂಡಿದ್ದೀನಿ. ರಾಗಿ ಮುದ್ದೆ ಆಯಿತು. ಒಂದೆರಡು ಮುದ್ದೆ ಮಾಡ್ಕೊತೀನಿ. ಒಂದೆರಡು ಮುದ್ದೆ ಮಾಡ್ಕೊಂಡಿದ್ದೀನಿ. ತೆಳುಗೆ ಮಾಡ್ಕೊಂಡಿದ್ದೀನಿ. ನಂಗೆ ಸ್ವಲ್ಪ ಗಟ್ಟಿ ಇದ್ರೆ ಇಷ್ಟ ಆಗಲ್ಲ. ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ತೆಳುಗೆ ತುಪ್ಪ ಹಾಕ್ತೀನಿ. ಸಾರಿಗೆ ಹಾಕೊಂತೀನಿ, ಚೆನ್ನಾಗಿರುತ್ತೆ. ನೋಡ್ಬೋದು ರೆಡಿ ಆಗಿದೆ ರಾಗಿ ಮುದ್ದೆ, ಬಸ್ಸಾರು, ಪಲ್ಯ ಮತ್ತೆ ಅನ್ನ. ಅನ್ನ ಮಧ್ಯಾಹ್ನದ್ದೇ ಇತ್ತು, ಅದನ್ನೇ.
ಮತ್ತೆ ನೆಕ್ಸ್ಟ್ ಡೇ ಬೆಳಗ್ಗೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಭಾನುವಾರ ಆಗಿರೋದ್ರಿಂದ ಮಗಂಗೆ ಹೇರ್ ಕಟ್ಟಿಗೆ ಕರ್ಕೊಂಡು ಹೋದ್ವಿ. ತುಂಬ ದಿನ ಆಗಿಬಿಟ್ಟಿತ್ತು ಅವ್ನಿಗೆ ಹೇರ್ ಕಟ್ನ ಮಾಡಿಸಿ. ಮಂತ್ರಾಲಯದಲ್ಲಿ ಮುಡಿ ಕೊಟ್ಮೇಲೆ ಹೇರ್ ಕಟ್ಟೇ ಮಾಡಿಸಿರಲಿಲ್ಲ. ಅವ್ನಿಗೆ ಹೇರ್ ಕಟ್ ಮಾಡಿಸಿ ನಾನು ಥ್ರೆಡ್ಡಿಂಗ್ ಮಾಡಿಸ್ಕೊಂಡು ಮನೆಗೆ ಬಂದಮೇಲೆ ಅವ್ನಿಗೆ ಎಣ್ಣೆ ಸ್ನಾನ ಮಾಡಿಸಿದ್ವಿ. ಯೂಶ್ವಲಿ ಅವ್ನಿಗೆ 2 ವಾರ ಇಲ್ಲ 3 ವಾರಕ್ಕೆ ಒಂದ್ಸತಿ ಎಣ್ಣೆ ಸ್ನಾನ ಮಾಡಿಸ್ತೀವಿ. ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿ ಬಿಸಿ ಮಾಡಿಬಿಟ್ಟು ಹಚ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡಿಸ್ತೀವಿ.
ಮಗಂಗೆ ಎಣ್ಣೆ ಸ್ನಾನ ಮಾಡ್ಸೋಕ್ಕೆ ಹಸ್ಬೆಂಡ್ ಎಣ್ಣೆ ಉಜ್ಜಿ ಕೊಡ್ಸಿದ್ದಾರೆ. ಸೊ ಇವಾಗ ಸ್ನಾನಕ್ಕೆ ಕರ್ಕೊಂಡು ಹೋಗ್ಬೇಕು. Takshi, turn this side. Takshi.
ಇದ್ರೊಳಗ್ ಬೀಜ ಇಲ್ಲ.
Hello, welcome back. ಮಧ್ಯಾಹ್ನ 2 ಗಂಟೆಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆಗ್ಬಿಟ್ಟಿತ್ತು ಲಾಂಗ್ ವಿಡಿಯೋಸ್ನ ಮಾಡಿ, ಅಷ್ಟು ಟೈಮ್ ಸಿಗ್ತಾ ಇಲ್ಲ. ತುಂಬ ದಿನದಿಂದ ಮಗಂದು ನಂದು ಏನು ಟ್ವಿನ್ನಿಂಗ್ ಟೀ ಶರ್ಟು, ಅದನ್ನು ನಾನು ಫೋಟೋ ಮಾಡಿಸ್ ತೆಗೆಸ್ಕೊಳ್ಳೋಣ ಅಂದರೆ, ಫೋಟೋ ಶೂಟ್ ಅಂದರೆ ಏನೋ ಫೋಟೋಗ್ರಾಫರ್, ಪ್ರೊಫೆಷ್ನಲ್ ಫೋಟೋಗ್ರಾಫರ್ ಹತ್ರ ಏನಲ್ಲ, ನನ್ನ ಹಸ್ಬೆಂಡ್ ಕಡೆ ತೆಗೆಸ್ಕೊಳ್ಳೋಣ ಅಂದ್ಕೊಂಡು ಟೈಮೇ ಆಗಿಲ್ಲ. ಆಲ್ಮೋಸ್ಟ್ 1 ಇಯರಿಂದ ಮಾಡ್ಸೋಣ ಮಾಡ್ಸೋಣ ಅಂದ್ಕೊಂಡು ಹಂಗೆ ಇದ್ದೆ. ಅದಕ್ಕೆ ಹೆಂಗೂ ಇವತ್ತು ಹೊರ್ಗಡೆ ಹೋಗ್ತಾ ಇದ್ವಲ್ಲ, ಅದಕ್ಕೆ ಸೇಮ್ ಶರ್ಟ್ ಅಂದರೆ ಟ್ವಿನ್ನಿಂಗ್ ತೋರ್ಸು, I love my ಸನ್ ಅಂತ ನನ್ನ ಟಿ ಶರ್ಟ್ ಮೇಲಿದೆ, I love my ಮಮ್ಮ ಅಂತ ಇದೆ. ಸೊ ನನ್ನ ಮಗ ಬೇರೆ ಹೇರ್ ಕಟ್ ಮಾಡ್ಕೊಂಡು ತುಂಬ ಸ್ಮಾರ್ಟಾಗಿ ಕಾಣ್ತಾ ಇದ್ದಾನೆ. ಕಾರಲ್ಲಿ ಕೂತಿದ ತಕ್ಷಣ ಸ್ಪೆಕ್ಸ್ ಹಾಕೊಳ್ಳೇಬೇಕು. ಲಿಪ್ಸ್ಟಿಕ್ ಸ್ವಲ್ಪ ಲೈಟಾಗಿ ಹಾಕ್ಕೊಂಡೆ, ನಾನು ಲಿಪ್ಸ್ಟಿಕ್ ತರಲೂ ಇಲ್ಲ, ಲೇಟ್ ಆಗುತ್ತೆ. It's okay. ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ಎಲ್ಲಿ ಹೋಗ್ತೀವಿ ಅಂತ ಇನ್ನೂ ಪ್ಲ್ಯಾನ್ ಮಾಡಿಲ್ಲ. ಸ್ವಲ್ಪ ಗ್ರೀನರಿ ಇದ್ದಿದ್ದ ಕಡೆ ಮಾಡ್ಸೋಣ, ಅಂದರೆ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಅನ್ಕೊತಾ ಇದ್ದೀವಿ. ನೋಡೋಣ ಹೇಗಾಗುತ್ತೆ ಅಂತ. ಹಂಗೆ ಹಸ್ಬೆಂಡ್ ಬೆಳಿಗ್ಗೆ ಭರ್ಜರಿ ಬ್ಯಾಟಿಂಗ್ ಮಾಡ್ಕೊ ಬಂದಿದ್ದಾರೆ ಫ್ರೆಂಡ್ ಜೊತೆ ಹೋಗ್ಬಿಟ್ಟು. ಯಾವ hotel?
Shivaji military hotel,
Shivaji military hotel ಎಲ್ಲಿದೆ?
Banashankari, Jayanagar.
ಮಧ್ಯ ಗೂಗಲಲ್ಲಿ ಸರ್ಚ್ ಮಾಡಿದ್ ತುಂಬ ಚೆನ್ನಾಗಿತ್ತಂತೆ.
ಮಿಡ್ಲಲ್ಲಿದೆ. ಆಲ್ಮೋಸ್ಟ್ ಬನ್ಶಂಕರಿ.
ಅವ್ರ ಕಲೀಗ್ಸ್ ಎಲ್ಲ ತುಂಬ ದಿನದಿಂದ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಹೋಗಿದ್ದಾರೆ ಶಿವಾಜಿ ಮಿಲ್ಟ್ರಿ ಹೋಟೆಲ್ಗೆ.
ಶಿವಾಜಿ.
ಚೆನ್ನಾಗಿತ್ತಂತೆ. ತುಂಬ ಹೆವಿಯಾಗಿ ತಿನ್ಬಿಟ್ಟಿದ್ದಾರೆ. ದೋಸೆ, ಕೈಮಾ ಗೊಜ್ಜು, ಮಟನ್ ಬಿರಿಯಾನಿ. ಮಟನ್ ಎಲ್ಲ ತುಂಬ ಚೆನ್ನಾಗಿರತ್ತಂತೆ, ಸಾಫ್ಟಾಗಿ ಅಂತ ಅಂದರು.
ಸಾಫ್ಟ್ ಸಾಫ್ಟ್ ಆಗಿ ಚೆನ್ನಾಗಿ.
ಸೊ ಇವಾಗ ನಾನು ನನ್ನ ಮಗ ಫೋಟೋ ತೆಗೆಸ್ಕೊಳ್ಳೋಣ ಅಂತ. ನಾನು ನನ್ನ ಮಗ ಏನೂ ತಿಂದಿಲ್ಲ. ಬೆಳಗ್ಗೆ ಹಸ್ಬೆಂಡ್ ಬೇಗನೆ ಹೊರ್ಟೋದ್ರಲ್ಲ, ನನಗೆ ನನ್ನ ಮಗನಿಗೆ ರಾಗಿ ಮಾಲ್ಟ್ನ ಮಾಡ್ಕೊಂಡು ಕುಡಿದ್ವಿ. ಅವ್ನು ಹೊಟ್ಟೆ ಹಶು ಅಂತ ಇದ್ದ, ಅದಕ್ಕೆ ಅವ್ನಿಗೊಂದು ಬನಾನ ಕೊಟ್ಟಿದ್ದೀನಿ. ಸ್ಮೂತಿ ಏನೂ ಕೊಡಲಿಲ್ಲ. ಹೆಂಗೂ ಹೊರ್ಗಡೆ ಹೋಗ್ತಾ ಇದೀವಲ್ಲ, ಅಲ್ಲಿ ಏನಾದರೂ ಊಟ ಮಾಡಿಸಿದ್ರೆ ಆಯಿತು ಅಂತ. ಮಶ್ರೂಮ್ ನನ್ನ ಹಸ್ಬೆಂಡ್ ಹೆಂಗೂ ಊಟ ಮಾಡಿದ್ದಾರೆ, ಅವ್ರು ಲೈಟಾಗಿ ಏನಾದ್ರು ತಿಂತಾರೆ. ನಾನು ನನ್ನ ಮಗ ಮಶ್ರೂಮ್ ಬಿರಿಯಾನಿ ಏನಾದರೂ ಟ್ರೈ ಮಾಡೋಣ ಹೆಸರುಘಟ್ಟದಲ್ಲಿ ಅಂದ್ಕೊಂಡಿದ್ದೀವಿ. ನೋಡೋಣ, ಹೋಗ್ತಾ ಹೋಗ್ತಾ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಪ್ಲೀಸ್ ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಇನ್ಸ್ಟಾಗ್ರಾಮಲ್ಲೂ ಸಹ ಫಾಲೋ ಮಾಡ್ಬೋದು, ಬಿಂದು ದಶರಥ್ ಗೌಡ. ಬನ್ನಿ.
ನಾನು ನನ್ನ ಮಗ ಟ್ವಿನ್ನಿಂಗ್ ಟೀ ಶರ್ಟ್ನ ಹಾಕ್ಕೊಂಡಿರೋದಕ್ಕೆ ಕೆಲವೊಂದಷ್ಟು ಫೋಟೋಸು ವೀಡಿಯೋಸ್ ತೊಗೊಂಡ್ವಿ. ನನಗೆ ಏನು ಖುಷಿಯಾಗಿದ್ದು ಅಂದರೆ ಮಗ ಕರೆಕ್ಟಾಗಿ ಊಟ ಮಾಡಿರಲಿಲ್ಲ, ಸುಸ್ತಾಗಿದ್ದ. ಬಟ್ ಸ್ಟಿಲ್ ಅವನು ಎಲ್ಲ ಫೋಟೋಸು ವೀಡಿಯೋಸ್ಗೂ
ಚೆನ್ನಾಗಿ ರೆಸ್ಪಾಂಡ್ ಮಾಡ್ದ. ನನಗಿಂತ ಜಾಸ್ತಿ ಅವನಿಗೆ ಎನರ್ಜಿ ಇತ್ತು ಅಂತ ಹೇಳ್ಬೋದು.
ಕೆಲವೊಂದಷ್ಟು ಫೋಟೋಸು ವೀಡಿಯೋಸ್ನ ತೊಗೊಂಡಿದ್ದೆ. ಅದು ನಾನು ನೆಕ್ಸ್ಟ್ ಯಾವಾಗಾದರೂ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಕೆಲವೊಂದು ವೀಡಿಯೋ ಕ್ಲಿಪ್ಪಿಂಗ್ನ ಮಾತ್ರ ನಾನು ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ನಾನು ಹಾರಿಜಾಂಟಲಾಗಿ ಜಾಸ್ತಿ ತೊಗೊಂಡಿಲ್ಲ, ವರ್ಟಿಕಲ್ ಆಗೇ ತೊಗೊಂಡಿರೋದು. ಯೂಶ್ವಲಿ ರೀಲ್ಸ್ಗೆಲ್ಲ ವರ್ಟಿಕಲ್ ಆಗೇ
ಇದ್ರೆ ಬೆಸ್ಟು ಅಂತ ಅಂದ್ಬಿಟ್ಟು. ಫೋಟೋಸ್ ಕ್ಲಾರಿಟಿನೂ ತುಂಬಾ ಚೆನ್ನಾಗಿ ಬಂತು ಗ್ರೀನರಿ ಮಧ್ಯ. ಯೂಶ್ವಲಿ ನಂದು most of the photos videos ಎಲ್ಲ ಮಾಡೋದು ನನ್ನ ಹಸ್ಬೆಂಡೇ. ಅವ್ರು ಜಾಸ್ತಿ ಫೋಟೋಸ್ ವೀಡಿಯೋಸ್ಗೆ ಬರೋಕ್ಕೆ ಇಷ್ಟಪಡಲ್ಲ. ನಂದು ನನ್ನ ಮಗಂದು ಫ್ರೀ ಆಗಿದ್ದರೆ ಕಂಪ್ಲೀಟ್ ಟೈಮ್ ಕೊಡ್ತಾರೆ.
ಬಟರ್ಫ್ಲೈ ಪಾರ್ಕಿಗೆ ಬಂದಿದ್ವಿ. ನಾನು ನನ್ನ ಮಗ ಏನೂ ತಿಂದಿಲ್ಲ, ತುಂಬ ದೂರ ನಡಿಬೇಕಂತೆ. ಅದಕ್ಕೆ ಸ್ವಲ್ಪ ಏನಾದರೂ ತಿನ್ಕೊಂಡು ಆಮೇಲೆ ಬರ್ತೀವಿ. ಹಸ್ಬೆಂಡ್ ಊಟ ಮಾಡಿದ್ದಾರೆ, ಬಟ್ ಅವರು ತುಂಬ ಬೆಳಗ್ಗೆನೇ ತಿಂದಿರೋದು. ನಾನು ನನ್ನ ಮಗ ರಾಗಿ ಮಾಲ್ಟ್ ಏನೂ ತಿಂದಿಲ್ಲ, ಅದಕ್ಕೆ ಸ್ವಲ್ಪ ಊಟ ಮಾಡ್ಕೊಂಡು ಬರ್ತೀವಿ.
ನಾನು ಲಾಗಿ
ತಿಂದೆಪ್ಪ ತಕ್ಷ
ತಿಂದು ನೀನು
ರಾಗಿ ಮಾಲ್ಟ್ ಕುಡ್ದೆ. ನೀವೇನು ತಿಂದ್ರಿ husband, Mister husband?
ನಾನು biryani. Biryani.
Biryani. Friend tired ಆಗೋಯ್ತು, ಏನೂ ತಿಂದಿಲ್ಲ, ತುಂಬಾ ಸುಸ್ತಾಗ್ತಿದೆ. ಬಾಳೆಹಣ್ಣು ತಿನ್ಕೊಂಬಂದ್ವಿ, ಊಟ ಮಾಡ್ಕೊಂಡು ಬರಬೇಕು. ಅದಕ್ಕೆ ಊಟ ಮಾಡ್ಕೊಂಡ್ ಬರ್ತೀವಿ. ಆಮೇಲಿಂದ ವಿಡಿಯೋ ಕಂಟಿನ್ಯೂ ಮಾಡ್ತೀವಿ. ನಾವು ಯೂಶುವಲಾಗಿ ಇಲ್ಲೇ ಬರೋದು, ಹೋಟೆಲ್ ಹೋಯ್ಸ್ಟರ್. ಮಶ್ರೂಮ್ ಮೀಲ್ ತೊಗೊಂಡ್ವಿ, mushroom biryani, mushroom soup, mushroom pepper dry, ಮುದ್ದೆ ಕೊಟ್ಟಿದ್ದಾರೆ.
ಇಸ್ಕೊಬರ್ತೀನಿ, ಆಂಟಿ ಆಂಟಿ ಕೊಡ್ತಾರಂತೆ, ಇಸ್ಕೊಬರ್ತೀನಿ. ಹಿಂಗೆ ಮಾಡ್ಲಾ?
ಸ್ಪೈಸಿ ಸ್ಪೈಸಿಯಾಗಿ ಚೆನ್ನಾಗಿದೆ.
ಮತ್ತೆ ಒಂದು ಪೆಪ್ಪರ್ ಡ್ರೈ ಹೇಳಿದ್ವಿ. ಹೇಗಿದೆ? ಹೆಸರುಘಟ್ಟ ಸೈಡ್ ಹೋದಾಗೆಲ್ಲ ಫ್ರೆಶ್ ಆಗಿರೋ ಫ್ರೂಟ್ಸು ವೆಜಿಟೇಬಲ್ಸ್ ಸಿಗುತ್ತೆ. ಬಟರ್ ಫ್ರೂಟು ಮತ್ತು ಕೆಲವೊಂದು ತರಕಾರಿನ ತೊಗೊಂಡೆ.
ಕೈಯೆಲ್ಲ ಡಸ್ಟ್ ಆಗತ್ತೆ. ಅಣ್ಣ ಅಣ್ಣ ಹಾ? ಅಣ್ಣ ಆಗಲ್ಲ.
ಎರಡು ಮನೇಲಿ ಮಾಡ್ಕೊತೀನಿ ಇವಾಗ ನೋಡಿ, ಬನ್ನಿ.
ಹೆಸರುಘಟ್ಟ ಲೇಕಿಗೆ ಬಂದಿದ್ದೀವಿ, ನೋಡ್ಬೋದು. ಲಾಸ್ಟ್ ಟೈಮ್ ಬಂದಾಗ ಇಲ್ಲೆಲ್ಲ ನೀರಿತ್ತು. ಆ ಲೇಕ್ ಅಲ್ವಾ? ಲೇಕ್ ತೋರಿಸ್ಬೇಕಂತ ತೋರಿಸ್ತಾ ಇದ್ದೀನಿ ನಾನು. ಈ ಲಾಸ್ಟ್ ಟೈಮ್ ಇಲ್ಲೆಲ್ಲ ನೀರಿತ್ತು, ಬಟ್ ಇವಾಗ ಸ್ವಲ್ಪ ನೀರಿಲ್ಲ, ಮಳೆ ಜಾಸ್ತಿ ಇದೆ.
ಫೋಟೋಸ್ ಎಲ್ಲ ಚೆನ್ನಾಗಿ ಬರ್ತೈತಾ?
ಹಾಂ.
ಫೋಟೋಸ್.
ಎಲ್ಲಿ? ಅವರು ಹೆಸರುಘಟ್ಟ ಲೇಕಿಗೆ ಬಂದಿದ್ದೀವಿ, ನೋಡ್ಬೋದು. ಹೆಸರುಘಟ್ಟ ಲೇಕ್.
ಇದು ಚೆನ್ನಾಗಿ.
ಮತ್ತೆ ಬಟರ್ಫ್ಲೈ ಪಾರ್ಕಿಗೆ ಬಂದ್ವಿ. 7.5 ಕಿಲೋಮೀಟ್ರ್ ಇದೆಯಂತೆ ಇದು. 7.5 ಕಿಲೋಮೀಟ್ರ್ ಹೆಂಗೆ ನಡ್ಕೊಂಡು ಹೋಗೋದು? ಊಟ ಮಾಡಿಕೊಂಡು ಅದೇ ಹೇಳಿದ್ರಲ್ಲ, ಹೇಳು.
ಹೋಗಿದ್ದು ಅವರು.
ಊಟ ಮಾಡಿಕೊಂಡು ಸ್ವಲ್ಪ ವೆಜಿಟೇಬಲ್ಸ್, ಫ್ರೂಟ್ಸ್ ಎಲ್ಲ ಶಾಪ್ ಮಾಡಿ ಇವಾಗ ಬಂದ್ವಿ. 7.5 ಕಿಲೋಮೀಟ್ರ್ ಅದೆಯಂತೆ. ಹ್ಞೂ, ಆವಾಗಲೇ ಹೋಗಿದ್ದು.
ಬಟರ್ಫ್ಲೈ ಪಾರ್ಕು ಆಲ್ಮೋಸ್ಟ್ 7.5 ಕಿಲೋಮೀಟ್ರ್ ಇದೆಯಂತೆ.
ಹೆಸರುಘಟ್ಟ ಹತ್ರ.
ಆಲ್ಮೋಸ್ಟ್ 6 ಗಂಟೆ, 5:45, 6 ಗಂಟೆ ಆಗುತ್ತಾ ಬಂದು. ಸೊ ನಡೆಯೋಕ್ಕೆ, ಹೋಗೋಕ್ಕೆ, ಬರೋಕ್ಕೆ ಒಂದು 3 ಅವರ್ ಬೇಕು, ಆಗಲ್ಲ. ಸೊ ಸ್ವಲ್ಪ ಒಂದು ಅರ್ಧ, ಒಂದು ಮುಕ್ಕಾಲು ಕಿಲೋಮೀಟ್ರ್ ಹೋಗಿ ಬರ್ತಾ ಇದ್ದೀವಿ. ಮಗ ಮುಗಿಸ್ಕೊಬಿಟ್ಟಿದ್ದಾನೆ ಯಾಕೋ. ಸೊ ಇವಾಗ ಮನೆಗೆ ಹೋಗ್ಬಿಟ್ಟು ಮನೆಯಿಂದ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಹುಣಸೆಕಾಯಿ ಕೇಳೋಣ ಅಂತ.
ನಾವು ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋದ್ವಿ, ಅದಾದಮೇಲೆ ಮನೆ ಕಡೆ ಬಂದ್ವಿ. ಮಗನ ಹಿಡ್ಕೊಂಡು ತುಂಬ ದೂರ ನಡ್ಕೊಂಡು ಹೋಗೋಕ್ಕಾಗಲ್ಲ. ಅದು 6:30ಗೇನೋ ಕ್ಲೋಸ್ ಮಾಡ್ತಾರಂತೆ. ನಾವು 5:45 ಹಂಗೆ ಬಂದಿದ್ದು ಊಟ ಮಾಡಿಕೊಂಡು. ಸೊ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಮನೆ ಕಡೆ ಹೊರಟ್ವಿ. ಇದನ್ನು ಆಕ್ಸಿಜನ್ ಪಾರ್ಕ್ ಅಂತಲೂ ಕರೀತಾರೆ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.